Hello friends, ನಮಸ್ತೆ, welcome to in Kannada. ನಾನು ಕೀರ್ತಿ ಚೇತನ್. ಈಗ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೇನೆ ನಮ್ಮ ಚಾನಲಲ್ಲೇ ಮೊದಲು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಹಾಗೆ ಆಲೂಗೆಡ್ಡೆಯನ್ನು ಸಹ ನಾವು ಬೆಳಿಬಹುದು ಅಂತ ನಮ್ಮ ಚಾನಲಲ್ಲಿ ತೋರಿಸಿದ್ದೀವಿ. ಆಲೂಗೆಡ್ಡೆ ಯಾವುದು ಮೊಳಕೆ ಬಂದಿರುತ್ತಲ್ವ ನಮ್ಮ ಕಿಚನಲ್ಲಿ, ಅದನ್ನು ಕಟ್ ಮಾಡಿ ಎಸೆಯೋ ಬದಲು ಕಟ್ ಮಾಡಿಬಿಟ್ಟು ಆ ಮೊಳಕೆ ಬಂದಿರೋ ಪಾರ್ಟನ್ನು ಮಾತ್ರ ಮಣ್ಣಿಗೆ ಹಾಕಿದ್ರೆ ಈ ರೀತಿಯಾಗಿ ಆ ಮೊಳಕೆಯಿಂದ ಚಿಕ್ಕ ಚಿಕ್ಕ ಸಸಿಗಳು ಬರುತ್ತೆ. ಈ ಸಸಿಗಳನ್ನು ಸ್ವಲ್ಪ ದೊಡ್ಡದಾಗೋದಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ಒಂದೇ ಮೊಳಕೆಯಿಂದ ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ಸಸಿಗಳು ಬಂದಿದೆ. ಇದನ್ನ ಸ್ವಲ್ಪ ದೊಡ್ಡದಾಗೋದಕ್ಕೆ ಬಿಡಬೇಕು. ಆಮೇಲೆ ಹೀಗೆ ರೀ ಸಪ್ರೇಟ್ ಸಪ್ರೇಟಾಗಿ ದೂರ ದೂರಕ್ಕೆ ಹೀಗೆ ರೀಪ್ಲಾಂಟ್ ಮಾಡಬೇಕು. ಹೇಗೆ ಬೆಳಿಬೇಕು, ಏನು ಪಾಟಿಂಗ್ ಮಿಕ್ಸು ಎಲ್ಲದೂ ಕೂಡ ಚಾನಲಲ್ಲಿ ಆಲೂಗೆಡ್ಡೆ ವಿಡಿಯೋದಲ್ಲಿ ಇದೆ, ಒಂದ್ಸರ್ತಿ ವಿಸಿಟ್ ಮಾಡಿ ನೋಡಿ. ಈಗ ಈ ಆಲೂಗೆಡ್ಡೆ ಗ್ರೋತ್ ಹೇಗಾಗ್ತಾ ಇದೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಮಾರ್ನಿಂಗ್ ಗಾರ್ಡನ್ ಕೆಲಸ ಮಾಡುವಾಗ ನನ್ನ ಗಮನಕ್ಕೆ ಬಂತು, ಇಲ್ಲಿ ನೋಡಿ ಆಲೂಗೆಡ್ಡೆ ಗ್ರೋತ್ ಆಗ್ತಾ ಇದೆ. ನೋಡಿ, ಹೀಗೆ ಗ್ರೋತ್ ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಗ್ರೀನಿಶ್ ಇರೋದ್ರಿಂದ ಅದು ಇನ್ನೂ ಬೆಳಿಬೇಕು ಅಂತ ಹೇಳಿ ಅರ್ಥ. ಅದಕ್ಕೋಸ್ಕರ ನೋಡಿ ಇಲ್ಲಿ ಇನ್ನೂ ಚಿಕ್ಕದು ಒಂದಿದೆ. ಇದು ನನಗೆ ಮಾರ್ನಿಂಗ್ ಕಾಣಿಸ್ತು. ನಾನು ಅದು ಆಲೂಗೆಡ್ಡೆ ಗ್ರೋತ್ ಆಗಬೇಕು ಅಂತಂದರೆ ಅದಕ್ಕೆ ಡಾರ್ಕ್ನೆಸ್ ಇರಬೇಕು, ಅದಕ್ಕೆ ಹಾಗೆ ಮಣ್ಣು ಮುಚ್ಚಿಟ್ಟಿದೆ. ಸೊ ಈಗ ಇದ ಇನ್ನು ಒಂದು ಮಂತಲ್ಲಿ ಇದನ್ನು ಹಾರ್ವೆಸ್ಟ್ ಮಾಡಬಹುದು. ಸೊ ಅಲ್ಲಿ ಅಷ್ಟು ಟೈಮ್ ಇದೆ ಅಲ್ಲ, ಅಲ್ಲಿ ತನಕ ಸ್ವಲ್ಪ ಇದಕ್ಕೆ ಗೊಬ್ಬರ ಮತ್ತು ಮಣ್ಣನ್ನು ಎಕ್ಸ್ಟ್ರಾ ಕೊಡೋಣ ಅಂತ ಹೇಳಿ, ಸ್ವಲ್ಪ ದೊಡ್ಡ ದೊಡ್ಡ ಸೈಜಿಂದ ಗ್ರೋತ್ ಆಗುತ್ತಲ್ವಾ, ಅದಕ್ಕೋಸ್ಕರ ನೋಡಿ ಹೀಗೆ ಫಸ್ಟ್ ಒಂಚೂರು ಮೇಲ್ ಮೇಲಕ್ಕೆ ಮಣ್ಣನ್ನು ಲೂಸ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಬೆಳೆಯೋದು ತುಂಬ ಈಸಿ. ನಾವು ಮನೆಯಲ್ಲಿ ವೇಸ್ಟ್ ಅಂತ ಹೇಳಿ ಏನು ಆಲೂಗೆಡ್ಡೆನ ಎಸಿತೀವಲ್ಲ, ಅದು ಜಸ್ಟ್ ಸ್ವಲ್ಪ ಒಂದು ಚೀಲದಲ್ಲಿ ಮಣ್ಣು ತುಂಬಿಟ್ಟು ನೀವು ಹಾಕಿದ್ರೂ ಸಾಕು, ಅದೇನೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಅಷ್ಟು ಈಸಿ ಆಲೂಗೆಡ್ಡೆ ಬೆಳೆಯೋದು. ಸ್ವಲ್ಪ ಮಣ್ಣು, ಗೊಬ್ಬರ ಮತ್ತು ಅದಕ್ಕೆ ಸರಿಯಾಗಿರೋ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಮೇಯ್ನಾಗಿ ಏನು ಅಂದರೆ ಜಾಸ್ತಿ ನೀರು ಹಾಕಬಾರ್ದು. ಯಾಕಂದರೆ ನಾನೊಂದು ಮಿಸ್ಟೇಕ್ ಮಾಡಿ ಒಂದು ಗಿಡ ಹಾಗೆ ಹಾಳಾಗೋಯ್ತು. ನೀರು ಹಾಕಿದ್ದು ಜಾಸ್ತಿಯಾಗಿ ಒಂದು ಗಿಡನೇ ಹೋಗ್ಬಿಡ್ತು. ನೀರನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು.
ನಾನೀಗ ಒಂದು ಗ್ರೋ ಬ್ಯಾಗಲ್ಲಿ ಇದನ್ನು ಬೆಳೀತಾ ಇರೋದು. ಏನು ಅಂದರೆ ಗಿಡ ಸ್ವಲ್ಪ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಇದ್ದಾಗೇನೆ ಅದಕ್ಕೆ ಬುಡಕ್ಕೆ ಮಣ್ಣು ಕೊಡ್ತಾ ಹೋಗಬೇಕು. ಆವಾಗ ಕೆಳಗಡೆ ಗೆಡ್ಡೆ ಆಗ್ತಾ ಬರುತ್ತೆ. ಈ ಆಲೂಗೆಡ್ಡೆ ಗಿಡದಲ್ಲೇ ಈ ತರಕಾರಿ ಸಿಪ್ಪೆ ಎಲ್ಲ ಹಾಕ್ತೀನಲ್ಲ, ಅದರಲ್ಲಿ ಹೇಗೋ ಕಿಚನ್ ಕಾಂಪೋಸ್ಟಲ್ಲಿ ಒಂದು ಸೌತೆಕಾಯಿ ಇದು ಬೀಜ ಇತ್ತು ಅನ್ಸುತ್ತೆ, ಅಲ್ಲೇ ಒಂದು ಸೌತೆಕಾಯಿ ಸಹ ಬಿಟ್ಕೊಂಡಿದೆ. ಅದಕ್ಕೆ ಯಾವ ಆರೈಕೆನೂ ಮಾಡೇ ಇಲ್ಲ ನಾನು, ಅದಾಗದು ಬೆಳ್ಕೊಂಡಿರೋದು. ಜಸ್ಟ್ ಇಷ್ಟು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿ ಗಿಡ ನೆಟ್ಬಿಟ್ರೆ ಆಯಿತು, ಅಷ್ಟೇ ಕೆಲಸ. ತುಂಬ ಚೆನ್ನಾಗಿ ಗಿಡಗಳು ಬೆಳ್ಕೊಳ್ಳುತ್ತೆ ಆಲೂಗೆಡ್ಡೆ ಗಿಡಗಳು. ಹೆಚ್ಚಿನ ಆರೈಕೆ ಏನೂ ಬೇಡ ಇದಕ್ಕೆ. ಈಗ ಈ ಗಿಡ ಸ್ವಲ್ಪ ಹೈಟ್ ಆಗಿದೆ ನೋಡಿ. ಈಗ ಹೈಟ್ ಆಗಿರುವಾಗ ನಾವು ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ತಾ ಬರಬೇಕು. ಎಷ್ಟು ಅದು ಮಣ್ಣು ಹಾಕ್ದಂಗೂ ಮೇಲೆ ಮೇಲಕ್ಕೆ ಬೇರ್ ಬೆಳೀತಾ ಹೋಗುತ್ತೆ, ಮೇಲೆ ಮೇಲೆ ಗೆಡ್ಡೆ ಸಹ ಬಿಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಈಗ ಮಣ್ಣನ್ನು ಹೀಗೆ ಫ್ರೀ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಟೆರೆಸಲ್ಲಿ ಒಂದು ಚೀಲನ ಹಾಕ್ಕೊಂಡು ನಾರ್ಮಲ್ ಗಾರ್ಡನ್ ಸಾಯಿಲ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೂದಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕರೆಕ್ಟಾಗಿ ಇಷ್ಟೇ ರೇಷಿಯೋ ಅಂತ ಏನು ನಾನು ಹಾಕ್ಕೊಂಡಿಲ್ಲ, ಸ್ವಲ್ಪ ಇರೋದು ಎಷ್ಟಿತ್ತು ಅಷ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಆಗಿರುವಂತಹ ಗಾರ್ಡನ್ ಸಾಯಿಲ್, ಕಲ್ಲು ಮಣ್ಣು ಎಲ್ಲ ಅದರಲ್ಲಿದೆ. ಅದೇ ಸಾಯಿಲನ್ನೇ ನಾವು ಹೇಗೆ ಅದು ಫುಲ್ ಗೊಬ್ಬರ ರಿಚ್ ಆಗಿರ್ಬೇಕು ಅದರಲ್ಲಿ, ಆ ರೀತಿ ನಾನು ಅದನ್ನು ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಗೆಡ್ಡೆಗಳು ಆಗೋ ಕಾರಣದಿಂದ ಇದು ಫಂಗಿಸೈಡ್ ಆಗಿ ಕೂಡ ಇರಬೇಕು, ಅಂದರೆ ಫಂಗಲ್ ಇನ್ಫೆಕ್ಷನ್ ಆಗದೇ ಇರೋ ರೀತಿ, ಕೊಳಿದೇ ಇರೋ ರೀತಿ ಇರಬೇಕು. ಅದಕ್ಕೋಸ್ಕರ ಬೂದಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮಣ್ಣು ಲೂಸ್ ಆಗಿರಬೇಕು. ಈ ಕೆಂಪು ಮಣ್ಣು ನಾನು ಯೂಸ್ ಮಾಡ್ತಾ ಇರೋ ಈ ಮಣ್ಣು ಸ್ವಲ್ಪ ಬಿಗಿ ಬಿಗಿದ್ಕೊಳ್ಳುತ್ತೆ, ನೀರು ಬಿದ್ದರೆ ಅಂಟಂಟಾಗತ್ತೆ. ಅದಕ್ಕೋಸ್ಕರ ಭತ್ತದ ಹೊಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಹೀಗೇನಾದರೂ ಪಾಟಿಂಗ್ ಮಿಕ್ಸು ರೆಡಿ ಮಾಡ್ಕೊಳ್ತಾ ಇದ್ದರೆ ಭತ್ತದ ಹೊಟ್ಟನ್ನು ಮಿಕ್ಸ್ ಮಾಡ್ಬೋದು ಅಥವಾ ಮರದ ಹೊಟ್ಟನ್ನು ಮಿಕ್ಸ್ ಮಾಡ್ಬೋದು. ಯಾವುದೂ ಸಿಗಲ್ಲ ಅಂದಾಗ ಕೋಕೋ ಪೀಟನ್ನು ಸಹ ಮಿಕ್ಸ್ ಮಾಡಬಹುದು. ಎಲ್ಲವನ್ನ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೂದಿ ಜಾಗದಲ್ಲಿ ಈ ಮುಂಚೆ ನಾನು ಅರಿಶಿಣನ ಮಿಕ್ಸ್ ಮಾಡಿದ್ದೆ. ಅದು ಕೂಡ ಫಂಗಲ್ ಇನ್ಫೆಕ್ಷನ್ ಆ ಥರ ಏನಾದರೂ ಆಗೋದಿತ್ತು, ಫಂಗಸ್ ಆಗೋದಿತ್ತು ಅಂದರೆ ತಡೆಯುತ್ತೆ. ಜೊತೆಗೆ ಗೊಬ್ಬರವಾಗಿ ನಾನಿಲ್ಲಿ ಎರೆಹುಳು ಗೊಬ್ಬರನ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಎಕ್ಸಾಕ್ಟಾಗಿ ಇಷ್ಟೇ ಪ್ರಮಾಣ ಅಂತ ಹೇಳಿ ಏನಿಲ್ಲ, ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಇದು ಲಾಸ್ಟ್, ನಾನಿನ್ನೂ ಮಣ್ಣು ಆಲೂಗೆಡ್ಡೆ ಗಿಡಕ್ಕೆ ಕೊಡೋದಿಲ್ಲ. ಇಲ್ಲಿ ತನಕ ಒಟ್ಟು ತ್ರೀ ಟೈಮ್ಸ್ ಕೊಟ್ಟಿದ್ದೀನಿ. ಫಸ್ಟು ಪಾಟನ್ನು ಪಾಟಲ್ಲಿ ಆಲೂಗೆಡ್ಡೆ ನಡುವಾಗ ಕಾಲು ಭಾಗ ಅಥವಾ ಒಂದು ಫಾರ್ಟಿ ಪರ್ಸೆಂಟ್ ಮಾತ್ರ ಮಣ್ಣು ಹಾಕಿ ಆಲೂಗೆಡ್ಡೆನ ನೆಡಬೇಕು. ಆ ಗಿಡ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಮೇ ಬರ್ತಾ ಇದ್ದಂಗೂ ಮೇಲೆ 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 ಮಣ್ಣು ಹಾಕ್ಕೊಳ್ತಾ ಬರಬೇಕು. ಆ ಚೀಲ ಏನು ಚೀಲದಲ್ಲಿ ನಡ್ತೀರಾ, ಪಾಟಲ್ಲಿ ನಡ್ತೀರಾ, ಯಾವುದ್ರಲ್ಲಿ ನಡ್ತೀರಾ, ಅದು ಫುಲ್ ಆಗ್ತಾ ಬರೋ ಹಾಗೆ ನಡಬೇಕು. ಹಾಗೆ ಮಾಡ್ಕೊಂಡು ಬಂದಿರ ಬಂದಿರೋದು.
ಆಲ್ಮೋಸ್ಟ್ ನಾನಿದನ್ನು November end, December first week, November last week ಈ ಟೈಮಲ್ಲಿ ಪ್ಲ್ಯಾಂಟ್ ಮಾಡಿರೋದು. ಆಲೂಗೆಡ್ಡೆ ಹಾಕಿರೋದು ನವೆಂಬರ್ ಎಂಡಲ್ಲಿ, ಡಿಸೆಂಬರ್ ಫಸ್ಟಲ್ಲಿ ನಾನು ಅದನ್ನು ರೀಪ್ಲಾಂಟ್ ಮಾಡಿ ನಟ್ಟಿರೋದು. ಸೊ ಇನ್ನೇನು ಒಂದು month almost hundred twenty to twenty five days ಬೇಕು. ನೂರ ಇಪ್ಪತ್ತು ದಿನದಿಂದ ನೂರಿಪ್ಪತ್ತೈದು ದಿನ, ನೂರ ಮೂವತ್ತು ದಿನ ಹೀಗೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಅಷ್ಟು ದಿನಗಳು ಫುಲ್ಲಿ ಗ್ರೋತ್ ಆನ್ potato ನ ಪಡೆಯೋದಕ್ಕೆ ನಮಗೆ ಟೈಮ್ ಬೇಕಾಗತ್ತೆ. ಸೊ ಇನ್ನು ಸ್ವಲ್ಪ ದಿನಗಳಲ್ಲೇ ಹಾರ್ವೆಸ್ಟ್ ಮಾಡಬೇಕು. ಕನ್ನಡದಲ್ಲಿ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ಹೀಗೆ ಆಲೂಗೆಡ್ಡೆ ಬೆಳೆಯೋದನ್ನು ತೋರಿಸ್ತಾ ಇರೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮಗೂ ಕೂಡ ಇದು ಹೊಸ ಎಕ್ಸ್ಪೀರಿಯನ್ಸೇ. ಈ ಮುಂಚೆನೂ ಪಾಟಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲೋ ಬೆಳೆದಿದ್ದು ಬಿಟ್ಟರೆ ಈ ರೀತಿ ಜಾಸ್ತಿ ಪ್ರಮಾಣದಲ್ಲಿ ಇದು ಫಸ್ಟ್ ಟೈಮ್. ನಮಗೂ ಒಂದೊಳ್ಳೆ ಖುಷಿ ಇದೆ, ಒಂದೊಳ್ಳೆ ಹೊಸ ಅನುಭವ ಕೂಡ.
ಇದಕ್ಕೆ ಇವಾಗ ಚೆನ್ನಾಗಿ ಎಲ್ಲ ಗಿಡಗಳ ಬುಡಕ್ಕೂ ಸೆಟ್ ಆಗುವಷ್ಟು ಮಣ್ಣನ್ನು ಹಾಕಿದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ಈ ರೀತಿ ಪಾಟಿಂಗ್ ಸಾಯಿಲ್ನ ನೀವು ಯಾವುದೇ ರೀತಿ ವೆಜಿಟೇಬಲ್ ಗಿಡಗಳಿಗೆ ಬಳಸ್ಕೋಬಹುದು.
ಕೆಲವ್ರು ಹೇಳ್ತಾ ಇರ್ತಾರೆ ಏನು ಬೆಳೆಯೋದಕ್ಕೂ ನಮ್ಮದು ಮಣ್ಣೇ ಚೆನ್ನಾಗಿಲ್ಲ ಅಂತ. ಮಣ್ಣು ಚೆನ್ನಾಗಿಲ್ಲ ಅಲ್ಲ, ನೀವು ಆ ಮಣ್ಣನ್ನು ನಿಮ್ಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡ್ಕೊಳ್ಬಹುದು. ಈ ರೀತಿ ಒಂದು ಮಿಕ್ಸ್ ಮಾಡಿ ಮಣ್ಣನ್ನು ಕೂಡ ಎಂಥ ಬಿಗಿ ಬಿಗಿದ್ಕೊಳ್ಳುವಂತಹ ಮಣ್ಣನ್ನು ಸಹ ನೀವು ಲೂಸಾಗಿ ರೆಡಿ ಮಾಡಿಕೊಂಡು ಗಿಡಗಳಿಗೆ ಬಳಸ್ಕೊಳ್ಬಹುದು. ಇದರಿಂದ ಎಲ್ಲ ರೀತಿಯ ತರಕಾರಿ ಗಿಡಗಳನ್ನು ಗಿಡಗಳಿಗೆ, ಹೂವಿನ ಗಿಡಗಳಿಗೆ ಈ ಥರ ಪಾಟಿಂಗ್ ಮಿಕ್ಸನ್ನು ಬಳಸ್ಕೊಳ್ಬಹುದು. ನಿಮ್ಮ ಹತ್ರ ಇರೋ ಮಣ್ಣು ತುಂಬ ಬಿಗಿದ್ಕೊಳ್ಳುತ್ತೆ ಅಂತ ಇದ್ದರೆ ಒಂದ್ಸರ್ತಿ ಹೀಗೆ ಟ್ರೈ ಮಾಡಿ ನೋಡಿ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಆಲೂಗೆಡ್ಡೆನ ಹಾರ್ವೆಸ್ಟ್ ಮಾಡ್ತೀವಿ. ಸೊ ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾ ಇಲ್ಲ, ಹೇಗೆ ಗ್ರೋತ್ ಆಗಿದೆ ಹೇಗೆ ನೋಡಬೇಕು ಅಂತ ಹೇಳಿ. ಹಾರ್ವೆಸ್ಟ್ ಮಾಡುವಾಗ ವಿಡಿಯೋನ ಶೇರ್ ಮಾಡ್ತೀನಿ friends. Thank you so much for watching. ಚಾನಲಲ್ಲಿರೋ ಬೇರೆ ಗಾರ್ಡನ್ ವಿಡಿಯೋಗಳನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so so much for watching. Take care. Bye. Happy gardening.